ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಾವು ಮಾಡುವ ಆತ್ಮೀಯ ವಂದನೆಗಳು. ಇವತ್ತು ನಿಮ್ಮಲ್ಲಿ ನಾವು ಹೊಸ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡಲಿದ್ದೇವೆ. ಅದು ಏನೆಂದರೆ ಟೈಮ್ ಟ್ರಾವೆಲ್. ಟೈಮ್ ಟ್ರಾವೆಲ್ ಬಗ್ಗೆ ನೀವೆಲ್ಲರೂ ಕೇಳೇ ಇರ್ತೀರಾ. ಹೌದು ಸ್ನೇಹಿತರೆ, ಟೈಮ್ ಟ್ರಾವೆಲ್ ಬಗ್ಗೆ ಸಂಬಂಧಿಸಿದ ಅನೇಕ ಪ್ರಕರಣಗಳು ಈ ಹಿಂದೆ ಬೆಳಕಿಗೆ ಬಂದಿವೆ. ಇದು ಜನರನ್ನು ಆಶ್ಚರ್ಯಗೊಳಿಸಿದೆ ಮತ್ತು ಸಮಯ ಪ್ರಮಾಣದಂತಹ ಪರಿಕಲ್ಪನೆಯನ್ನು ಚರ್ಚಿಸಲು ಒತ್ತಾಯಿಸಿದೆ. ವಿಜ್ಞಾನಿಗಳು ಈ ಪರಿಕಲ್ಪನೆಯ ಬಗ್ಗೆ ಸಾಕಷ್ಟು ಮಾತನಾಡುತ್ತಾರೆ ಮತ್ತು ಸಿದ್ಧಾಂತಗಳನ್ನು ನೀಡಿದ್ದಾರೆ ಕೂಡ, ಮತ್ತು ಅದನ್ನು ಚಲನಚಿತ್ರದಲ್ಲಿಯೂ ಬಹಿರಂಗವಾಗಿ ತೋರಿಸಲಾಗಿದೆ. ಆದರೆ ವಾಸ್ತವ ಏನೆಂದು ಯಾರಿಗೂ ತಿಳಿದಿಲ್ಲ. ಟೈಮ್ ಟ್ರಾವೆಲ್ ನಿಜವಾಗಿಯೂ ಅಲ್ಲವೋ ಎಂದು ಯಾರೂ ವಿಶ್ವಾಸದಿಂದ ಹೇಳಲು ಸಾಧ್ಯವಿಲ್ಲ. ಆದರೆ ಇಂದು ನಾವು ನಿಮಗೆ ಅಂತಹ 7 ಕಥೆಗಳನ್ನು ಹೇಳಲಿದ್ದೇವೆ. ವಿಜ್ಞಾನಿಗಳು ಈ ಯಾವುದೇ ಕಥೆಯನ್ನು ದೃಢೀಕರಿಸಿಲ್ಲ, ಆದ್ದರಿಂದ ಅವರು ನಿಜವೆಂದು ಹೇಳಲಾಗುವುದಿಲ್ಲ. ಆದರೆ ಈ ಕಥೆಗಳು ನಿಜವೆಂದು ತೋರುತ್ತದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ANU ಪರ್ಸ್ಪೆಕ್ಟಿವ್ನಲ್ಲಿ JH Bannon ಎಂಬ ಬರಹಗಾರನು ಸ್ಕಾಟಿಷ್ ಪೈಲಟ್ನ ಕಥೆಯನ್ನು ಉಲ್ಲೇಖಿಸಿದ್ದಾನೆ. ಅದು ಆಶ್ಚರ್ಯಕರವಾಗಿದೆ ಕೂಡ. 1935ರಲ್ಲಿ ಸರ್ ವಿಕ್ಟರ್ ಗೋಡಾರ್ಡ್ ಎಂಬ ವಿಂಗ್ ಕಮಾಂಡರ್ನನ್ನು ಸ್ಕಾಟಿನ್ ಎಡನ್ಬರ್ಗ್ಗೆ ಡ್ರೀಮ್ ಎಂಬ ಸ್ಥಳದಲ್ಲಿ ನಿರ್ಮಿಸಲಾದ ವಾಯುನೆಲೆಯ ಸ್ಥಿತಿಯನ್ನು ತಿಳಿಯಲು ಕಳುಹಿಸಲಾಯಿತು. ಅವರು ವಾಯುನೆಲೆಯ ಮೇಲೆ ಹಾದು ಹೋಗುವಾಗ ಅವರಲ್ಲಿ ಕೆಟ್ಟ ಅಪಘಾತವನ್ನು ಎದುರಿಸಿದರು. ವಾಯುನೆಲೆಯನ್ನು ಮುಚ್ಚಲಾಗಿತ್ತು. ಏರ್ ಸ್ಟ್ರಿಪ್ನಲ್ಲಿ ಹುಲ್ಲು ಬೆಳೆದಿತ್ತು ಮತ್ತು ಅದರ ಸುತ್ತಲೂ ಹಸುಗಳು ಮೇಯುತ್ತಿದ್ದವು. ಇದು ಅವಶೇಷಕ್ಕಿಂತ ಕಡಿಮೆ ಇಲ್ಲ ಎಂದು ತೋರುತ್ತಿತ್ತು. ಅವನು ಅಲ್ಲಿಂದ ಹೊರಟು ಹೋದಾಗ ಹವಾಮಾನವು ತುಂಬ ಕೆಟ್ಟದಾಗಿತ್ತು. ಅಪಘಾತವನ್ನು ತಪ್ಪಿಸಲು ಅವರು ಮತ್ತೆ ವಾಯುನೆಲೆಗೆ ಮರಳಲು ನಿರ್ಧರಿಸಿದರು. ಅವನು ಅಲ್ಲಿಗೆ ಹಿಂತಿರುಗುವಾಗ ಇದ್ದಕ್ಕಿದ್ದಂತೆ ಹವಾಮಾನವು ಉತ್ತಮವಾಯಿತು. ಸೂರ್ಯನು ಹೊರಬಂದನು ಮತ್ತು ವಾಯುನೆಲೆಯು ಗದ್ದಲದಿಂದ ಕೂಡಿರುವುದನ್ನು ಅವನು ನೋಡಿದನು. ಜನರು ನೀಲಿ ಸಮವಸ್ತ್ರದಲ್ಲಿ ಕಾಣಿಸಿಕೊಂಡರಂತೆ. ಆ ಸಮಯದಲ್ಲಿ ಕಾಕಿ ಸಮವಸ್ತ್ರವನ್ನು ಧರಿಸಲಾಗುತ್ತಿತ್ತು. ವಿಮಾನಗಳು ಸಹ ಹಳದಿ ಬಣ್ಣಕ್ಕೆ ಬದಲಾಗಿ ಬಿಳಿಯಾಗಿ ಕಾಣುತ್ತಿದ್ದವು. ಅವರು ಆ ವಿಮಾನಗಳನ್ನು ಗುರುತಿಸಲಿಲ್ಲ. ವಿಕ್ಟರ್ ಅಲ್ಲಿಂದ ಹಿಂತಿರುಗಿದನು. ಆದರೆ 4 ವರ್ಷಗಳ ನಂತರ ಅವನನ್ನು ಮತ್ತೆ ಅದೇ ವಾಯುನೆಲೆಗೆ ಕಳುಹಿಸಿದಾಗ ಅವನು ಆಗ ಆಶ್ಚರ್ಯಚಕಿತನಾದನು. ಆಗ ಮಾತ್ರ ಆ ವಿಮಾನವನ್ನು ಗುರುತಿಸಲು ಸಾಧ್ಯವಾಯಿತು. ಪರಿಸ್ಥಿತಿ ನಿಜವೂ ಆಗಿಬಿಟ್ಟಿದೆ ಎಂದು ಎಲ್ಲರೂ ಭಾವಿಸಿದರು. ಭವಿಷ್ಯದಲ್ಲಿ ವಿಕ್ಟರ್ 4 ವರ್ಷ ಮುಂದೆ ಹೋಗಿರಬಹುದು ಎಂದು ಪುಸ್ತಕದಲ್ಲಿ ಹೇಳಲಾಗಿದೆ. ಆದಾಗ್ಯೂ ಜನರು ಆ ಸ್ಥಳವನ್ನು ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದು ಹೇಳುತ್ತಾರೆ. ನಂಬರ್ 2, ಕಾರು ಗಾಳಿಯಲ್ಲಿ ಇದ್ದಕ್ಕಿದ್ದಂತೆ ಕಣ್ಮರೆಯಾದಾಗ. 1988ರಲ್ಲಿ ಸ್ಟ್ರೆಂಜ್ ಮ್ಯಾಗಝಿನ್ ಒಂದು ಲೇಖನವನ್ನು ಪ್ರಕಟಿಸಿತು. ಈ ಲೇಖನವನ್ನು ಕೇನ್ ಮೆಕ್ಸಿಕೋ ಎಂಬ ವ್ಯಕ್ತಿ ಬರೆದಿದ್ದಾರೆ. ಅವರು ಈ ಲೇಖನಕ್ಕೆ ಟೈಮ್ ಟ್ರಾವೆಲ್ ಎಂದು ಹೆಸರಿಡುತ್ತಾರೆ. 1969ರಲ್ಲಿ ಎಲ್ಸಿ ಬ್ಯಾಂಕ್ ಮತ್ತು ಅವರ ಸ್ನೇಹಿತರು ರಸ್ತೆಯಲ್ಲಿ ವಿಚಿತ್ರವಾದ ಕಾರನ್ನು ನೋಡಿದಾಗ ಲೇಖನವನ್ನು ಆಧರಿಸಿದೆ.
ಈ ಘಟನೆಯು ಅಮೆರಿಕದ ನೈಋತ್ಯ ಲೂಸಿನಾದಲ್ಲಿ ನಡೆದಿದೆ. ಅಕ್ಟೋಬರ್ 21ರಂದು ಇಬ್ಬರು ತಮ್ಮ ಕಾರಿನಲ್ಲಿ ಹೋಗುತ್ತಿದ್ದಾಗ ಹಳೆಯ ಕಾರು ಅತ್ಯಂತ ನಿರ್ಜನ ಹೆದ್ದಾರಿಯಲ್ಲಿ ಚಲಿಸುತ್ತಿರುವುದನ್ನು ನೋಡಿದರು. ಕಾರು ಹೊಳೆಯುತ್ತಿತ್ತು, ಆದರೆ ಹಳೆಯದಾಗಿತ್ತು. ಕುತೂಹಲದಿಂದ ಕಾರಿನ ಪಕ್ಕಕ್ಕೆ ಹೋಗಿ ನೋಡಿದಾಗ ಅದರಲ್ಲಿ ಒಬ್ಬ ಮಹಿಳೆ ಮತ್ತು ಮಗು ಕುಳಿತಿತ್ತು. ಇಬ್ಬರು 1940ರ ಕಾಲದ ಬಟ್ಟೆಯನ್ನು ತೊಟ್ಟಿದ್ದರು. ಇಬ್ಬರನ್ನ ನೋಡಿ ಮಹಿಳೆಯು ಹೆದರಿದಳು. ಎಲ್ಸಿ ಹಿಂದೆ ಮಹಿಳೆಯನ್ನ ವಾಹನ ನಿಲ್ಲಿಸುವಂತೆ ಹಲವು ಬಾರಿ ಕೇಳಿದಳು. ಆದರೆ ಆ ಮಹಿಳೆಯು ವಾಹನವನ್ನು ನಿಲ್ಲಿಸಲಿಲ್ಲ. ಇವರು ಮುಂದೆ ಆ ಕಾರಿಗೆ ಅಡ್ಡವಾಗಿ ತಮ್ಮ ಕಾರನ್ನು ನಿಲ್ಲಿಸಿದರು. ಆದರೆ ಇವರು ಕಾರಿನಿಂದ ಹೊರಬರುತ್ತಿದ್ದಂತೆ ಆ ಕಾರು ನಾಪತ್ತೆಯಾಗಿತ್ತು. ಹೆದ್ದಾರಿ ನಿರ್ಜನವಾಗಿತ್ತು. ದೂರದಿಂದ ಏನೂ ಕಾಣುತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕಾರು ಹೇಗೆ ಮಾಯವಾಗುವುದು ಎಂಬುದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದಿದೆ. ನಂಬರ್ 3. 11 ವರ್ಷಗಳ ನಂತರ ವರದಿಗಾರ ಜೆ ಬರ್ನರ್ಡ್ ಹಟನ್ ಎಂಬ ಛಾಯಾಗ್ರಾಹಕವು ಜೋಕಿಮ್ ಬ್ರ್ಯಾಂಡೆಡ್ ಅವರನ್ನು 1932ರಲ್ಲಿ ಜರ್ಮನಿಯ ಹ್ಯಾಂಗ್ಬರ್ಗ್ ಶಿಪ್ ಯಾರ್ಡ್ನ ಛಾಯಾಚಿತ್ರಕ್ಕಾಗಿ ಕಳುಹಿಸಲಾಯಿತು. ಇದ್ದಕ್ಕಿದ್ದಂತೆ ಯುದ್ಧ ವಿಮಾನಗಳು ಅಲ್ಲಿಗೆ ಬಂದವು ಮತ್ತು ಯುದ್ಧವು ಆರಂಭವಾಯಿತು. ಕಟ್ಟಡದ ಮೇಲೆ ಬಾಂಬ್ಗಳು ಬೀಳಲಾರಂಭಿಸಿದವು, ಗುಂಡುಗಳು ಹಾರಲಾರಂಭಿಸಿದವು ಮತ್ತು ಅವನು ತನ್ನ ಪ್ರಾಣವನ್ನು ಉಳಿಸಿಕೊಂಡು ಅಲ್ಲಿಂದ ಓಡಿ ಹೋದನು. ಆದರೆ ಅವರು ಹ್ಯಾಂಗ್ಬರ್ಗ್ ನಗರವನ್ನು ತಲುಪುತ್ತಿದ್ದಾಗ ಅಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಹೊಗೆಯಿಲ್ಲ, ವಿಮಾನವಿಲ್ಲ, ಕಟ್ಟಡಗಳು ಸಹ ಸಂಪೂರ್ಣವಾಗಿ ಚೆನ್ನಾಗಿವೆ. ಅಲ್ಲಿಂದ ಶಿಪ್ ಯಾರ್ಡ್ ನೋಡಿದಾಗ ಅವರು ಸರಿಯಾಗಿ ಹೇಳಿದ್ದಾರೆ. ಕಚೇರಿಯಲ್ಲಿದ್ದವರು ಅವರ ಮಾತನ್ನ ಒಪ್ಪಲಿಲ್ಲ. 1943ರಲ್ಲಿ ಅವರು ಹ್ಯಾಂಗ್ಬರ್ಗ್ ಶಿಪ್ ಯಾರ್ಡ್ನ ಮೇಲಿನ ದಾಳಿಯ ಬಗ್ಗೆ ಪತ್ರಿಕೆಯಲ್ಲಿ ಓದಿದಾಗ ಅವರ ಇಂದ್ರಿಯಗಳು ಹಾರಿಹೋದವು. ಯಾಕೆಂದರೆ ಅವರು 11 ವರ್ಷಗಳ ಹಿಂದೆಯೇ ನೋಡಿದಂತೆಯೇ ಅಲ್ಲಿಯೂ ಸಂಭವಿಸಿದೆ. ನಂಬರ್ 4. ಸ್ವತಃ ಭೇಟಿಯಾದ ವ್ಯಕ್ತಿ. 30 ಆಗಸ್ಟ್ 2006ರಂದು ಹಕನ್ ನಾರ್ಡ್ಕ್ವಿಸ್ಟ್ ಎಂಬ ವ್ಯಕ್ತಿ ತಾನು ಭವಿಷ್ಯದಲ್ಲಿ ತನ್ನನ್ನು ಭೇಟಿಯಾಗಿದ್ದಾನೆ ಎಂದು ಹೇಳಿಕೊಂಡಿದ್ದಾನೆ. ಒಮ್ಮೆ ಅವರ ಅಡುಗೆ ಮನೆಯಿಂದ ನೀರು ಹರಿಯುತ್ತಿದೆ ಎಂದು ಕೇಳಿದರು. ಸಿಂಕನ್ನ ಸರಿಪಡಿಸಲು ಕೆಳಗೆ ನೋಡಿದಾಗ ಅಲ್ಲಿ ಒಂದು ಸುರಂಗವನ್ನು ಕಂಡನು. ಅವನು ಸುರಂಗವನ್ನು ಪ್ರವೇಶಿಸಿ 2042ರ ವರ್ಷವನ್ನು ತಲುಪಿದನು. ಅವರು ಅಲ್ಲಿಗೆ ಹೋಗಿ ಅವರನ್ನ ಭೇಟಿಯಾದರು. ಆದರೆ ಆಗ ಅವರಿಗೆ 72 ವರ್ಷ. ನಂಬರ್ 5. ಚಿತ್ರದಲ್ಲಿ ತೋರಿಸಿರುವ ಟೈಮ್ ಟ್ರಾವೆಲರ್. ಈ ಚಿತ್ರವು ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಇದರಲ್ಲಿ ಒಬ್ಬ ವ್ಯಕ್ತಿ ಇತರರಿಗಿಂತ ಭಿನ್ನವಾಗಿ ಕಾಣುವ ಗುಂಪಿನಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಕೆನಡಾದ ವರ್ಚುವಲ್ ಮ್ಯೂಸಿಯಂನ ವೆಬ್ಸೈಟ್ನಲ್ಲಿ ಈ ಫೋಟೋ ಕಂಡುಬಂದಿದೆ. ಇದು 1941ರ ಫೋಟೋ ಎಂದು ಹೇಳಲಾಗುತ್ತದೆ. ನಂಬರ್ 6. ಸಮಯಕ್ಕೆ ಹಿಂತಿರುಗಿದ ವ್ಯಕ್ತಿ. ಆಂಡ್ರೋ ಕಾರ್ಸನ್ಸ್ ಎಂಬ ವ್ಯಕ್ತಿಯನ್ನು 28 ಜನವರಿ 2003ರಂದು ಅಮೆರಿಕದಲ್ಲಿ ಬಂಧಿಸಲಾಯಿತು. ಅವರು ವಾಲ್ ಸ್ಟ್ರೀಟ್ನಲ್ಲಿ ಆಂತರಿಕ ವ್ಯವಹಾರಕ್ಕಾಗಿ ಸಿಕ್ಕಿಬಿದ್ದಿದ್ದರು. $800ನಿಂದ $350 ಮಿಲಿಯನ್ ಅಂದರೆ 2,000 ಕೋಟಿ ರು ಗಳಿಸಿ ಎಲ್ಲರಲ್ಲೂ ಅಚ್ಚರಿ ಮೂಡಿಸಿದರು.
ತಾನು 2256ರಿಂದ ಬಂದಿದ್ದೇನೆ ಮತ್ತು ಯಾವ ಸ್ಟಾಕ್ಗಳು ಚಲಿಸುತ್ತವೆ ಎಂದು ತನಗೆ ತಿಳಿದಿದೆ ಎಂದು ವ್ಯಕ್ತಿ ವಿಚಾರಣೆಯ ಸಮಯದಲ್ಲಿ ಹೇಳಿದ್ದಾರೆ. ಆ ವ್ಯಕ್ತಿಯು ಮಾತನ್ನ ಯಾರೂ ನಂಬಲಿಲ್ಲ. ಅವರು ಜಾಮೀನಿನಲ್ಲಿ ಬಿಡುಗಡೆಯಾದಾಗ ಅವರು ಶಾಶ್ವತವಾಗಿ ಕಣ್ಮರೆಯಾದರು. ಮತ್ತೆ ಯಾರು ಅವರನ್ನ ನೋಡಲಿಲ್ಲ. ನಂಬರ್ 7, ವ್ಯಕ್ತಿ ಅದೃಶ್ಯ ದೇಶದಿಂದ ಬಂದವರು. 1954ರಲ್ಲಿ ಜಪಾನಿನ ವಿಮಾನ ನಿಲ್ದಾಣಕ್ಕೆ ಬಂದ ವ್ಯಕ್ತಿಯೊಬ್ಬರು ತಾನು ಟ್ಯಾರೆಟ್ ಎಂಬ ದೇಶದಿಂದ ಬಂದಿರುವುದಾಗಿ ಹೇಳಿದರು. ಅವರ ಪಾಸ್ಪೋರ್ಟ್ ಮತ್ತು ಇತರ ದಾಖಲೆಗಳು ಸಂಪೂರ್ಣವಾಗಿ ಸರಿಯಾಗಿವೆ. ಆದರೆ ಅಚ್ಚರಿಯ ವಿಷಯವೇನೆಂದರೆ ಟೈರೆಟ್ ಎಂಬ ಹೆಸರಿನ ದೇಶವಿಲ್ಲ. ಭದ್ರತಾ ಸಿಬ್ಬಂದಿ ಅವರಿಗೆ ವಿಶ್ವದ ಭೂಪಟವನ್ನು ತೋರಿಸಿ ಅವರ ದೇಶದ ಬಗ್ಗೆ ಕೇಳಿದಾಗ ಅವರು ಸ್ಪೈನ್ ಮತ್ತು ಫ್ರಾನ್ಸ್ ನಡುವಿನ ಜಾಗವನ್ನು ತೋರಿಸುತ್ತಾರೆ. ಅವರು ತೋರಿಸಿದ ಜಾಗವು ಪ್ರಿನ್ಸಿಪಾಲಿಟಿ ಆಫ್ ಅಂಡೋರಾ ಎಂದು ಕರೆಯಲ್ಪಡುತ್ತದೆ. ಜನರು ತನ್ನ ದೇಶವನ್ನ ಅಂಡೋರಾ ಎಂದು ಯಾಕೆ ಕರೆಯುತ್ತಾರೆ ಎಂದು ದಿಗ್ಭ್ರಮೆಗೊಂಡು ನೋಡುತ್ತಾನೆ ಆ ವ್ಯಕ್ತಿ. ಆತನನ್ನು ಕ್ರಿಮಿನಲ್ ಎಂದು ಬಂಧಿಸಿ ಹತ್ತಿರದ ಹೋಟೆಲ್ನಲ್ಲಿ ರಾತ್ರಿ ಇರಿಸಲಾಗುತ್ತದೆ. ಕೊಠಡಿಯ ಹೊರಗೆ ಇಬ್ಬರು ಭದ್ರತಾ ಸಿಬ್ಬಂದಿಯನ್ನ ನಿಯೋಜಿಸಲಾಗುತ್ತದೆ. ಆದರೆ ಮರುದಿನ ಬೆಳಗ್ಗೆ ಕೋಣೆಯೊಳಗೆ ನೋಡಿದಾಗ ನಾಪತ್ತೆಯಾಗುತ್ತಾನೆ ಆ ವ್ಯಕ್ತಿ. ಆ ವ್ಯಕ್ತಿ ಎಲ್ಲಿಗೆ ಹೋಗಿದ್ದಾನೆ ಅನ್ನೋದು ಮಿಸ್ಟರಿ ಆಗಿಯೇ ಉಳಿದಿದೆ. ಟೈಮ್ ಟ್ರಾವೆಲ್ ಅನ್ನೋದು ನಿಜವೋ ಅಥವಾ ಕಟ್ಟುಕತೆಯೋ ಎನ್ನುವುದು ತರ್ಕಕ್ಕೆ ಬರುವುದು ಸಾಧ್ಯವಿಲ್ಲ. ಏಕೆಂದರೆ ರಾಮಾಯಣದಲ್ಲಿ ಸಮಯದ ಪರಿಕಲ್ಪನೆಯ ಬಗ್ಗೆ ತಿಳಿಸಲಾಗಿದೆ. ರಾಮನು ಹನುಮಂತನಿಗೆ ಲಂಕೆಗೆ ಹೋಗುವಾಗ ಲಂಕೆಯ ಪೂರ್ಣ ಚಿತ್ರವನ್ನು ನೀಡುತ್ತಾನೆ ಶ್ರೀರಾಮಚಂದ್ರ. ಇದು ಹೇಗೆ ಸಾಧ್ಯ? ಇಂತಹ ನಿದರ್ಶನಗಳು ನಮ್ಮ ಪುರಾಣದಲ್ಲಿ ಕಾಣಸಿಗುತ್ತದೆ. ಇದರ ಬಗ್ಗೆ ನಿಮಗೆ ಸಂಪೂರ್ಣವಾದ ವಿವರಣೆ ಬೇಕಾದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ವಿಡಿಯೋವನ್ನು ಇಲ್ಲಿಗೆ ನಾವು ಕೊನೆಗೊಳಿಸುತ್ತೇವೆ. ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.